ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಮಂಡ್ಯದಲ್ಲಿಂದು ಆಯೋಜಿಸಿದ್ದ ಮದ್ಯ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮ ಕುರಿತ ವಿಚಾರ ಸಂಕಿರಣವನ್ನು ಸಿವಿಲ್ ನ್ಯಾಯಾಧೀಶ ಎಂ ಆನಂದ್ ಉದ್ಘಾಟಿಸಿ ಪ್ರತಿಜ್ಞಾವಿಧಿ ಬೋಧಿಸಿದರು. ಈ ಸಂದರ್ಭದಲ್ಲಿ ತಂಬಾಕಿನ ಬಗ್ಗೆ ಅರಿವು ಮೂಡಿಸುವ ಭಿತ್ತಿಪತ್ರ ಬಿಡುಗಡೆ ಮಾಡಲಾಯಿತು. ಈ ವೇಳೆ ವಿಮ್ಸ್ ಮನೋರೋಗ ತಜ್ಞ ಡಾ ಮೇಜರ್ ಕುಮಾರ್, ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಕೆ ಶಿವಚಿತ್ತಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ನ್ಯಾಯಾಧೀಶರಾದ ಎಂ ಆನಂದ್, ಯುವಶಕ್ತಿ ಯಾವುದೇ ರಾಷ್ಟ್ರದ ನಿಜವಾದ ಶಕ್ತಿ. ಯುವಜನರು ಯಾವುದೇ ಚಟಗಳಿಗೆ ದಾಸರಾಗದೆ ಎಚ್ಚರವಾಗಿರಬೇಕು. ಹೀಗಾಗಿ ಯುವಜನರು ಒಳ್ಳೆಯ ಗುರಿ ಮತ್ತು ಉತ್ತಮ ಉದ್ದೇಶದೊಂದಿಗೆ ವೃತ್ತಿ ಬದುಕು ರೂಪಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಆಗುತ್ತೆ. ಇನ್ನು ಮಾದಕ ವಸ್ತುಗಳು ತಮಗೆಲ್ಲ ಗೊತ್ತೇ ಇದೆ, ಈಗ ನಾವೆಲ್ಲ ಕೋರ್ಟಲ್ಲಿ ನೋಡ್ತಾ ಇರ್ತೀರಿ. ನಾರ್ಕೋಟಿಕ್ ಡ್ರಗ್ಸ್ ಬೇರೆ ಬೇರೆ ಅಫೀಮು, ಗಾಂಜಾ ಇವೆಲ್ಲ ಸೇವನೆ ಮಾಡ್ಕೊಂಡು ಕೋರ್ಟಿಗೆ ತಗಲಾಕೊಂಡಾಗ ಅದ್ರ ಶಿಕ್ಷೆ ಪ್ರಮಾಣ ಜಾಸ್ತಿ ಇರುತ್ತೆ. ಆ ಆಟೋಮೆಟಿಕ್ ಅದು ಪ್ರೂವ್ ಆಯ್ತಂದ್ರೆ ಅವ್ರ ಲೈಫೇ ಹೋಗ್ಬಿಡುತ್ತೆ.
ಡಾ ಮೇಜರ್ ಕುಮಾರ್, ಹದಿಹರೆಯದ ವಯಸ್ಸಿನಲ್ಲಿ ಹೆಚ್ಚು ಜಾಗೃತರಾಗಿರಬೇಕು. ಈ ನಿಟ್ಟಿನಲ್ಲಿ ಯುವ ಸಮೂಹಕ್ಕೆ ಹಿರಿಯರು, ಪೋಷಕರು, ಗುರುಗಳು ಸಕಾಲದಲ್ಲಿ ಮಾರ್ಗದರ್ಶನ ನೀಡಬೇಕು ಎಂದು ಕಿವಿಮಾತು ಹೇಳಿದರು.
ಭಾಗಗಳ ಅಂಗಗಳು ಅದರಲ್ಲಿ ಅಫೆಕ್ಟ್ ಆಗುತ್ತೆ. ಆಲ್ಕೋಹಾಲಿಂದ ಲಿವರ್ ಡ್ಯಾಮೇಜ್ ಆಗುತ್ತೆ, ಲಿವರ್ ಹೆಪಟೈಟಿಸ್ ಆಗುತ್ತೆ, ಲಿವರ್ ಸಿರೋಸಿಸ್ ಆಗುತ್ತೆ, ಲಿವರ್ ಕ್ಯಾನ್ಸರ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ಸು ಶುರು ಆಗುತ್ತೆ, ಡಯಾಬಿಟೀಸ್ ಬರ್ಬೋದು, ಹೈಪರ್ ಟೆನ್ಷನ್ ಬರ್ಬೋದು, ಸ್ಟ್ರೋಕು ಕೂಡ ಆಗ್ಬೋದು, ನರಗಳ ದುರ್ಬಲತೆ ಆಗ್ಬೋದು.
ಪ್ರೊಫೆಸರ್ ಕೆ ಶಿವಚಿತ್ತಪ್ಪ, ಯುವಜನರು ವಯಸ್ಸು ಮತ್ತು ಮನಸ್ಸನ್ನು ದೃಢವಾಗಿ ಇಟ್ಟುಕೊಳ್ಳಬೇಕು. ಇದರಿಂದ ಭವಿಷ್ಯದಲ್ಲಿ ವೃತ್ತಿ ಬದುಕು ರೂಪಿಸಿಕೊಂಡು ಸತ್ಪ್ರಜೆಗಳಾಗಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ವಯಸ್ಸು ಮತ್ತು ಮನಸ್ಸು. ಈ ವಯಸ್ಸು ಮತ್ತು ಮನಸ್ಸಿಗೆ ಬಹಳಷ್ಟು ಸಂಬಂಧ ಇದೆ. ಈ ವಯಸ್ಸು ಹೆಂಗಾಗ್ತಾ ಹೋಗ್ತದೆ ಹಾಗೆ ನಿಮ್ಮ ಮನಸ್ಸು ಕೂಡ ಪರಿಪಕ್ವತೆ ಆಗ್ತಾ ಹೋಗುತ್ತೆ. ಈ ವಯಸ್ಸು ಅಂತ ನೆನಪಾಗುವಂಥದ್ದು, ನಾವೆಲ್ಲ ಮೊದಲೆಲ್ಲ ನೂರು ವರ್ಷ ಬದುಕಿದ್ರು, ನೂರ ಹತ್ತು ವರ್ಷ ಬದುಕಿದ್ರು ಅಂತ ಹೇಳ್ತೀವಿ.
ವಿದ್ಯಾರ್ಥಿ ಅಂದಾನಿ, ವಿದ್ಯಾರ್ಥಿಗಳು ಮದ್ಯ ಮತ್ತು ಮಾದಕ ವಸ್ತುಗಳ ದಾಸರಾಗದೆ ಸಮಾಜಕ್ಕೆ ಮಾದರಿಯಾಗಿರಬೇಕು ಎಂದರು.
ಅರಿವು ಜಾಗೃತಿ ನಮ್ಮೆಲ್ರಿಗೂ ಬರಬೇಕಾಗಿದೆ. ಆದಷ್ಟು ಮಾದಕ ವಸ್ತುಗಳನ್ನ ಬಳಕೆ ಮಾಡ್ದೇನೆ ನಾವೆಲ್ಲರೂ ಉತ್ತಮ ಜೀವನವನ್ನು ಸಾಗಿಸ್ಲಿಕ್ಕೆ ನಮ್ಮೆಲ್ಲರ ಪ್ರಯತ್ನ ಸದಾ ಇರಬೇಕು ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತೇನೆ.